ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata zip XL ಗಾಡಿ ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಹ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಗಾಡಿ ಯಾವ್ದಾದ್ರು ಸೇಲಿಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಆ ಗಾಡಿದು ಒಂದು ಎಂಟು ಹತ್ತು ಫೋಟೋಸ್ ತೆಗೆದುಬಿಟ್ಟು ಕ್ಲೀನಾಗಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ತುಂಬ ಜನ ಹಾಗೆ ಕನ್ಫ್ಯೂಸ್ ಮಾಡ್ಕೊಂಡು ಕರೆ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ನೀವು ಕೊಟ್ಟಂಥ ಏನು ಮಾಹಿತಿ ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದೇ ನಂಬರೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಹ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ರೆಡ್ ಕಲರ್ ನಂಬರ್ ಬರ್ತಿರುತ್ತೆ, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇಲ್ಲ.
ಎಕ್ಸೆಲ್ಲಾ ಟಾಟಾ ಇದು?
ಹಾಂ, tata zip XL ಐತ್ರಿ ಅದು.
ಟಾಟಾ ಜಿಪ್ ಎಕ್ಸೆಲ್ಲಾ?
ಹಾಂ.
ಓಕೆ, ಮಾಡಲ್ ಎಷ್ಟದು?
ಎರಡು ಸಾವಿರ ಹತ್ತೊಂಬತ್ತು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Second owner sir.
ನೀವೇನಾ?
ಹಾಂ.
ಓಕೆ, ಗಾಡಿ ಏನು ರೀಪೇಂಟ್ ಆಗಿದೆಯಾ ಹೆಂಗೆ ಅದು?
ರೀಪೇಂಟೇ ಇಲ್ಲ ಸರ್, ಹಿಂದಿಂದ ಅಷ್ಟೇ ರೀಪೇಂಟ್ ಆಗಿದೆ.
ಹಾಂ.
ಹ್ಞೂ, ಮುಂದಿಂದ ಇಲ್ಲ.
ಓಕೆ, ಟೈಯರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಒಂದು ಅರವತ್ತು ಪರ್ಸೆಂಟ್ ಇದಾವೆ sir, sixty percent.
Okay, stepney ಇದೆಯಾ?
ಹಾಂ, ಸ್ಟಿಪ್ನಿ ಅಷ್ಟೇನಿಲ್ಲ ಸರ್, ಜೀರೋ ಪರ್ಸೆಂಟ್ ಇದೆ ಸ್ಟಿಪ್ನಿ.
ಹಾಂ ಹಾಂ.
ಹ್ಞೂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಅರವತ್ತೈದು ಸಾವಿರ.
ಎಷ್ಟು?
ಅರವತ್ತೈದು ಸಾವಿರ.
ಬರೀ ಅರವತ್ತೈದು ಸಾವಿರ?
ಹಾಂ.
ಅಷ್ಟೇ ಓಡಿರೋದು ಗಾಡಿ?
ಹಾಂ.
Okay, F C insurance?
ಎಲ್ಲ ರನ್ನಿಂಗ್ ಇದೆ ಸರ್, ಒಂದೊಂದು ವರ್ಷ ಇದೆನಾ.
ಇನ್ನೂ ಒಂದೊಂದು ವರ್ಷ ಇದೆಯಾ?
ಹಾಂ.
ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನಿಲ್ಲ ಸರ್.
ಓಕೆ, ಗಾಡಿದು ಏನಾದರೂ ಕೆಲಸ ಇದೆಯಾ?
ಏನೂ ಇಲ್ಲ ಸರ್, ಅದು ಗಾಡಿಯಲ್ಲಿ ಫೋಟೋ ಹೆಂಗಿದೆ ಅಲ್ಲ ಹಾಗೆ ಇದೆ.
ಹಾಂ, ಏನು ಕೆಲಸ ಇಲ್ಲ, ಗಾಡಿ ರನ್ನಿಂಗ್ ಕಂಡೀಷನ್ ಆಗಿದೆ.
ಏ ಹಾಂ, ಎಲ್ಲ ಕಂಡೀಷನ್ ಇದೆ ಸರ್.
ಓಕೆ, ಟಿಂಕರಿಂಗು ಪ್ಲಾಟ್ಫಾರಮ್ ಏನಾದರೂ ರಸ್ಟ್ ಬಂದಿರೋದು ಆ ಥರ ಏನಿಲ್ಲ?
ಹ್ಞೂ. ಏನಿಲ್ಲ ಸರ್, ಒಂದು ಟೇಪ್ ಅಷ್ಟಿದೆ ಒಳಗೆ.
ಹ್ಞೂ.
ಹ್ಞೂ.
ಅಷ್ಟೇ?
ಹ್ಞೂ.
ಓಕೆ, ಅದು ಫುಲ್ ಬಾಡಿ ಇದೆಯಾ ಏನು ಹಾಫ್ ಬಾಡಿ ಇದೆಯಾ?
ಹಾಂ, ಪೇ ಇಲ್ಲ ಇಲ್ಲ, ಫುಲ್ ಇದೆ ಸರ್.
ಫುಲ್ ಇದೆಯಾ?
ಹಾಂ, ಈಗ ಈಗ ಹೆಂಗೆ ಹಾಕ್ಯಂದ್ರಲ್ಲ ಅದೇ ಸೇಮ್ ಇದೆ.
ಹಾಂ, Okay okay, ಓಕೆ, ಗಾಡಿ ಮೇಲೆ ಇನ್ನೇನು ಲೋನ್ ಗೀನ್ ಏನಿಲ್ಲ ಅಂದ್ರಿ?
ಏನೂ ಇಲ್ಲ ರೀ ಸರ್.
ಓಕೆ ಸರ್, ಎಲ್ಲಿರೋದು ಗಾಡಿ?
ಇದು ಅಥಣಿ ಸರ್, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು.
ಕರ್ನಾಟಕ ಬಾರ್ಡ್ರು?
ಹಾಂ, ಕರ್ನಾಟಕ.
ಅಥಣಿಯಲ್ಲೇ ಇರುತ್ತಾ?
ಹಾಂ, ಅಥಣಿಯಲ್ಲಿ ಇರ್ತೇನೆ.
ಓಕೆ, ಎಲ್ಲಿ ಗಾಡಿಗೆ ಏನು ಹೇಳ್ತೀರಾ ರೇಟು?
ಒಂದು ತೊಂಬತ್ತು ಹೇಳ್ತಿದ್ದೀನಿ ಸರ್.
ಒಂದು ಲಕ್ಷ ತೊಂಬತ್ತು ಸಾವಿರ?
ಹಾಂ.
ಹಾಂ, ಹೆಚ್ಚು ಕಡಿಮೆ ಅಂದರೆ ಆಗುತ್ತೆ ಬಂದಮೇಲೆ?
ಹಾಂ, ಹೆಚ್ಚು ಕಡಿಮೆ ಆದರೆ ಬರ್ತದೆ.
ಓಕೆ ಓಕೆ, ಅಂದರೆ ಈಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು, ಬೇರೆದು ಇದೆಯಾ?
ಹಾಂ, ಏ ಇಲ್ಲ, ಇದೆ ಸರ್.
ಓಕೆ ಸರ್, ಆಯಿತು.